ಹಾ,
ಮಾತಾಡೋದು ನೋಡಿದ್ರೆ ಸಂಸ್ಕಾರ ಉಂಟು ಅಂತ ಅರ್ಥ ಆಗ್ತದೆ ಅಲ್ವೋ?
ಒಂದು ನಾಲ್ಕು ಅಕ್ಷರ ಕಲ್ತಿದ್ದಾನೆ
ಇನ್ನು ರೂಪದಲ್ಲಿ
ಹಾ ಹಾ,
ನನ್ನಷ್ಟು ಚಂದಲ್ದೇ ಇದ್ರು ಸಾಮಾನ್ಯ ಅಡ್ಡಿಲ್ಲವ, ನನ್ನ ತಂಗಿಗೆ ಸಾಕವ.
ನಿಮ್ಮ ತಂಗಿ ಸಾಕು.
ಇನ್ನು ಉಳಿದಂತಹ ಯಾವೆಲ್ಲ ವಿಷಯಗಳು ಅಪ್ಪಯ್ಯನಿಗೆ ಅಡ್ಡಿಲ್ಲ ಅಂತ ಆದ್ಮೇಲೆ ನಾನು ಯಾಕೆ ತಲೆ ಬಿಸಿ ಮಾಡೋದು?
ಹಾ, ಅಲ್ಲ
ಪರರ ಹಂಗಲ್ಲಿ ಗೆಲ್ಲುವವನೇ ಮದನ.
ಮದನ.
ಪುರೋಹಿತರಿದ್ದಾರೆ, ಅವ್ರನ್ನೇ ವಿಚಾರ ಮಾಡೋಣ. ಯಾರಲ್ಲಿ ಪುರೋಹಿತರನ್ನು ಬಂದು ಹೇಳಿ.
ಯಾರು ಇಲ್ಲ. ಇಲ್ಲ ಇಲ್ಲ, ಹಾಗಲ್ಲ ಹಾಗಲ್ಲ, ನಾನು ಹೇಳ್ತೆ ಅದು ಕ್ರಮ ಉಂಟು, ಎಲ್ಲ ಸುಮ್ಮನೆ ಮೈಕೆಲ್ಲ ಮಣ್ಣು ಮಾಡ್ಕೊಳ್ಳೋದು ಬೇಡ, ಅದು ಕ್ರಮದಂತೆ ಆಗಬೇಕು. ಈಗ ಗೆರೆ ಮುಟ್ಟಿ ಈಚೆ ಬಾ, ನೋಡೇ ಬಿಡ್ತೆ ಬಾ ಬಾ.
ಪುರೋಹಿತ್ರೆ,
ನಂಗೆ ಆಡ್ಲಿಕ್ಕೆ ಬರುದಿಲ್ಲ ಮಾಡ್ತೇನೆ.
ಪುರೋಹಿತ್ರೆ, ಇದು ಕ್ರೀಡಾಕೂಟವ ಇದು?
ಮತ್ತೆ ಎಂತದ್ದ ಪುರೋಹಿತರು ಬರ್ಲಿ ಅಂತ ಹೇಳಿದ್ರೆ ಬಂದೆ.
ಹ್ಮ್,
ಈ ಕಡೆ ನೋಡ್ರೆ ಯಾರು ಇಲ್ಲ, ತಿರುಗಿ ನೋಡ್ರೆ ಕಾಯಿ ಹಿಡಿದು ಎಲ್ಲಿಗೆ ಬರ್ತಾ ಇದ್ದೆ ನೀನು.
ಹಾಗಲ್ಲ ಪುರೋಹಿತ್ರೆ, ಸಾಷ್ಟಾಂಗ ನಮಸ್ಕಾರ ಮಾಡುವುದಕ್ಕೆ ಬಂದದ್ದು ನಾನು.
ಮತ್ತೆ ಸಾಷ್ಟಾಂಗ ನಮಸ್ಕಾರವ ಕಾಲು ಹಿಡಿದು ಎಳಿತೀಯ ಒಂದು ಗೊತ್ತಾಗ್ಲಿಲ್ಲ ನನಗೆ.
ಛೇ ಛೇ, ನಾನಂತವನ.
ಇಲ್ಲ ಒಳ್ಳೆ ಹುಡುಗ, ಒಳ್ಳೆದಾಗ್ಲಿ.
ನಮೋ ನಮಃ. ಶೀಘ್ರ ಅತಿ ಶೀಘ್ರವಾಗಿ ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು.
ಹಾ ಹಾ ಹ್ಮ್ ನಿಮ್ಗೆಲ್ಲ ಹೊಟ್ಟೆ ಕಿಚ್ಚು, ನನ್ನ ಮುಖ ದಿವಸವಾದಾಗ ಅಗಲ ಆಗ್ತಾ ಉಂಟಲ್ಲ, ನಿಮ್ದೆಲ್ಲ ಒಳಗೆ ಹೋಗ್ತಾ ಉಂಟಲ್ಲ.
ಹಾ ಹಾ,
ಆಯ್ತಪ್ಪ, ಎಲ್ಲಿ ಮದುವೆ ಮಾಡಿಸ್ತೇ ನೋಡು, ಚಪ್ರ ಎಲ್ಲ ಹಾಕ್ತೆ, ಆ ಒಲೆ ಹತ್ರ ಬಾಯಿ ಮೇಲೆ ಹಂಡೆ ಇಡ್ತೀಯ, ಮೂಗಿ ಕಟ್ಟಿಗೆ ಹಾಕ್ತೀಯ.
ಅಲ್ಲ ಅದೆಲ್ಲ ಎಲ್ಲರೂ ವ್ಯವಸ್ಥೆ ಮಾಡ್ಬೋದು.
ಹಾ,
ಕೈ ತೊಳೆಯುವ ವ್ಯವಸ್ಥೆ ಒಂದು ಎಲ್ಲಿ ಮಾಡುವ?
ಅದು ದೊಡ್ಡ ವಿಷಯ ಅಂತ ಇಲ್ಲ. ನೀ ಹಂಗಾತ ಮನಿಕಂಡು ಬಾಯಿ ಹಾ ಮಾಡ್ರೆ ಸಾಕು, ಗೊಬ್ಬರದ ಹೊಂಡ.
ಪುರೋಹಿತ್ರೆ, ಹಾಗಲ್ಲ, ನಿಮ್ಮ ಮುಖದಲ್ಲಿ ಅಂದ್ರೆ ನಿಮ್ಮ ನಿರ್ದೇಶನದಲ್ಲಿ, ನಿಮ್ಮ ಅಧ್ವರ್ಯದಲ್ಲಿ, ನಿಮ್ಮ ಅಧ್ಯಕ್ಷತೆಯಲ್ಲಿ.
ಮತ್ತೆ ಎಂತದ? ಹಾ, ಅದೆಲ್ಲ ಅದೆಲ್ಲ ಒಂದೇ ಒಂದೇ ನಮ್ಮ ಅಧ್ಯಕ್ಷತೆ ಅಲ್ವಾ, ಬಹಳ ಆಗಿ ದೊಡ್ಡ ವಿಷಯ ಅಲ್ಲ.
ಹೌದಾ? ಹಾ, ಅಯ್ಯೋ ನಿಮಗೂ ವಿಷಯ ಗೊತ್ತಿಲ್ಲ.
ಆದ್ರೆ ಯಾರಿಗೆ ಮದುವೆ ಅಂತ ಬೇಕಲ್ಲ, ನೀ ಹೇಳಲಿಲ್ಲ.
ಇದು ನಮ್ಮ ಅಪ್ಪಯ್ಯ ಒಂದು ಮೊನ್ನೆ ಹೋದ್ರಲ್ಲ.
ಹಾ, ಛೇ, ನನ್ನಿಂದೇನು ಬಹಳ ದೊಡ್ಡವಲ್ಲ ಅವ, ಆದ್ರೂ ಹೀಗಾಗ್ಬೋದು ಹೇಳೋ ಕಲ್ಪನೆ ನನಗಿಲ್ಲ.
ಹಾ ಹಾ
ವಿಷಯ ಗೊತ್ತಾಗೋ ಹೊತ್ತಾಗಿ ಹೋಯ್ತು, ಹೊತ್ತಾದ್ಮೇಲೆ ಆದ್ರೂ ಗೊತ್ತಾಯ್ತಲ್ಲ.
ಹಾ ಹಾ,
ಐದು ಕ್ಷಣ ಮೌನಾಚರಣೆ.
ಪುರೋಹಿತ್ರೆ, ನಾನು ಮಾಡುದೇಯ?
ಆ, ನೀ ಮಾಡ್ಲೇಬೇಕು, ನಿಮ್ಮ ಅಪ್ಪ ಹೋದ್ದಲ್ಲ,
ಹಾ ಪುರೋಹಿತ್ರೆ, ಏನಾರು ಹೇಳ್ಬೇಡಿ ಮತ್ತೆ ಇರ್ತದೆ.
ನಿನಗೆ ಏರ್ಕೊಂಡೇ ಇರ್ತದೆ.
ಅದಲ್ಲ ಪುರೋಹಿತ್ರೆ, ನಮ್ಮಪ್ಪಯ್ಯ ಹೋದ್ರಲ್ಲ ಚಂದನಾವತಿಗೆ ಹೋದಂತಹವರು ಲೇಖನವೊಂದನ್ನು ಕಳುಹಿದ್ದಾರೆ.
ಮತ್ತೆ ಅದು ಹಾ ಹಾಗೆ ಹೇಳು. ಆ ಏನಂತೆ?
ವಿಷಯ ಇಷ್ಟೇ.
ಎಷ್ಟು
ಮುತ್ತುಗಳೇ ಬಳಿಕ ಬಂದಿವನ ಕುಲ ವಿತ್ತ ವಿಕ್ರಮಗಳನ್ನು ನೀನು ನೋಡ್ತಿರದ ಕುಡು ವಿಷಯ ಬಾಲಕಿಗೆ ಉತ್ತರ ಒಪ್ಪದು.
ಅಲ್ಲಿ ಹೇಳಿದೆಲ್ಲ ಈಗ ನಿಂಗಾದ್ರೂ ಗೊತ್ತಾಯ್ತಾ?
ಹೌದು, ನಂಗೆ ಗೊತ್ತಾಗಬೇಕು ಹೇಳಲಿಲ್ಲ.
ನಮ್ಮಲ್ಲ ಮಂತ್ರಿ ಹೇಳುದು ಹೀಗೆ, ಇತ್ತೀಚೆ ಇತ್ತೀಚೆ ತಯಾರಾದವ ವಿದ್ವಾನ್ ಕಡಬಾಳ್ ಉದಯ ಹೆಗಡೆ ಅಂತ, ಅವನ ಮಂತ್ರ ಪೂರ್ತಿ ಇಂಥದ್ದೇ.
ಹಾ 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 ಹಾ
ಒಂದು ಆ ರೋಗ ಬಂದಾಗ ಇಲ್ಲಿರ್ಲಿಲ್ಲ ಅವ, ರಾಜಧಾನಿಗೆ ಹೋಗಿದ್ದ.
ಹಾ.
ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಬೇಕು ಒಂದು ಮಂತ್ರ.
ಒಳ್ಳೆಯವ್ರ ಸುದ್ದಿ ನಮಗೆ ಅಂತ ಕೇಳ
ಅಲ್ಲ, ಆಡಿಲ್ಲ.
ಹಾಗಲ್ಲ.
ಮತ್ತೆ ಹೇಗೆ?
ಆ ಓಲಂತ ಅವರು ಲೇಖನದಲ್ಲಿ ಬರೆದ ವಿಷಯ ಅಷ್ಟೇ.
ಎಷ್ಟು
ಓಲೆ ತಂದಂತ ಓಲೆಕಾರನಿಗೆ ತಂಗಿಯಾದಂಥ ವಿಷಯನ್ನ ಕೊಟ್ಟು ಮದುವೆ.
ಹಾ ತಲೆ ಹಾಳಾಯ್ತಾ?
ಹ
ಅಪ್ಪನಿಗೆ ಅರವತ್ತು ಕಾಳೈತು ಅರಮಳು ಅಂತ ತಿಳ್ಕೊಳ್ಳುವ. ಓಲೆಕಾರನಿಗೆ ಮಂತ್ರಿಗೆ ಮಗಳು ಕೊಟ್ಟು ಮದುವೆ ಮಾಡುದನ?
ಮನೆ ಮನೆಗೆ ಓಲೆ ಹಂಚು ಓಲೆಕಾರ ಅಲ್ಲ ಪುರೋಹಿತ್ರೆ.
ಮತ್ತೆ ಹಾ
ಚಂದನಾವತಿಯ ಅರಸ ಲೇಖನವನ್ನ ತಂದಾತ.
ಅಲ್ಲಿ ಅಧಿಕಾರಿಯ ಒಳ್ಳೆ ಸಂಬಂಧ ಇರ್ಲಿ.
ಹ ಹ
ಆ ಹುಡುಗನಿಗಾದ್ರೂ ಮದುವೆ ಅಂತ ಗೊತ್ತುಂಟಾ?
ಅವನಿಗೆ ಹೇಳಬೇಕು ಅಂತ ಅಪ್ಪಯ್ಯ ಬರಲಿಲ್ಲ.
ಮತ್ತೆ ಈ ವರ್ಷ ಮದುವೆ ಆಗುದು ಇಲ್ಲ.
ಹಾ
ಮತ್ತೆ ಎಂತದ ಗೊತ್ತಿಲ್ಲ ಮದುವೆ ಮಾಡಿಸಿದಾಗ ಎಲ್ಲಿದ್ದಾನೆ?
ಹೇಳುವ ಮೂರನೇ ಮಾಡಿ ನಾಲ್ಕುನೂರ ಇಪ್ಪತ್ತರಲ್ಲಿದ್ದಾನೆ.
ನಿನ್ನ ಕೋಣೆ ಬಿಟ್ಕೊಟ್ಟಿದ್ಯಲ್ಲ ಮರಯ.
ಅತಿಥಿ ದೇವೋಭವ
ಆ ದೆವ್ವ ನೀನು, ದೇವೋ ಭವ.
ದೇವೋಭವ.
ಕರ್ಸೋ
ಚಂದ್ರಾಸನವನ್ನು ಬರ ಹೇಳಿ.
ಇವನಯ್ಯ ಅಡ್ಡಿಲ್ಲ ಅಡ್ಡಿಲ್ಲ.
ನಮೋ ನಮಃ.
ಎಂತ ಅವನು ಕರೆದು ನಿಲ್ಸ್ಕೊಂಡು ಕೆಕ್ಕೆ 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 ಹೇಳ್ತೀಯಲ್ಲ, ಅವನಿಗೇನು ಅನ್ಬೇಡ ಪಾಪ.
ಅಲ್ಲ,
ನನ್ನ ಮುಖದಲ್ಲಿ ಅಂತ ಉಂಟು, ಏನು ಹೆಚ್ಚು ಕಡಿಮೆ ಆಗಿದೆ, ಅವನು ತಲೆ ಬಿಸಿಲಿದ್ದೆ ಈಗ.
ನನಗೆ ನಗು ಬಂದದ್ದು ಯಾಕೆ ಗೊತ್ತುಂಟ?
ಯಾಕೆ
ಅವನಿಗೆ ವಿಷಯ ಗೊತ್ತಿಲ್ಲಲ್ಲ,
ಅವನಿಗೆ
ವಿಷಯ ಗೊತ್ತಿಲ್ಲ.
ಮದನ ಅವನು ಹೇಳಲಿಲ್ಲ, ಅದಕ್ಕೆ ಕರ್ಸ್ಕೊಂಡು ಕೆಕ್ಕೆ ಕೆಕ್ಕೆ ಅಂತ ಹೇಳ ವಿಷಯ.
ನೀವು ನಮ್ಮೂರಿಗೆ ಬಂದದಕ್ಕಾಗಿ ನಿಮಗೊಂದು ಕುಂಟೆ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಆ ಅವನು ಬೇರೆ ಯಾರು ಅಭ್ಯಾಸ ಉಂಟು ಅಂತ ಹೇಳುತ್ತೆ ಯಾರ
ನನಗ ಅಭ್ಯಾಸ ಇಲ್ಲ,
ಎಂತಾಯ್ತು ಈಗ?
ನಿನ್ನಾಗೆ ಕುಂಟೆ ಕೊಟ್ಟು ಅಂತ ಹೇಳ್ರೆ ಅಂತದ ಯಾವುದು?
ನೀವೇ ಹೇಳಿದ್ದು ಪುರೋಹಿತ್ರೆ. ಮೊನ್ನೆ ಬರುವಾಗ ಕೇಳಿದೆ, ಪುರೋಹಿತ್ರೆ ಯಾವ ಕಡೆ ಹೋಗಿದ್ರಿ ಅಂತ ಕೇಳಿದೆ.
ಹಾ, ಏನಂದೆ?
ಒಂದು ಕುಂಟೆ ಕಟ್ಟು ಬನ್ನ ಅಂತ ಹೇಳಿ ನಾನು ಮಾತಿಗೆ ಹೇಳಿದೆ.
ಅದು ಮಾ ಅದು ಮಾತಿಗೆ ಹೇಳಿದ್ ಮಾರಾಯ, ಬಿಡಿಸ್ ನೀನ. ಓ, ಇಲ್ಲಿ ಬಿಡಿಸುವುದು ಅಲ್ವೋ, ವಿಷಯ ಬಿಡಿಸು ಅಂತ ಹೇಳಿದ್ ನಾನು. ನೀವು ಎಲ್ಲೆಲ್ಲ ಬಿಡಿಸ್ತಾ.
ನನ್ನ ತಂಗಿಯಾದಂಥ ವಿಷಯನ್ನ ಕೊಟ್ಟು ಮದುವೆ ಮಾಡಬೇಕು ಎನ್ನುವ ತೀರ್ಮಾನ.
ಹಾ, ಹೇಗೆ?
ಒಮ್ಮೆ ನೋಡ್ಬೇಕಿತ್ತು.
ಹೌದಾ?
ಹೌದು, ಯಾಕಂದ್ರೆ ತಪ್ಪಲ್ಲ.
ತಪ್ಪ.
ಯಾಕಂದ್ರೆ ಗುಟ್ಟಲ್ಲೇ ಬರೆದಂತ ಲೇಖನ, ಗುಟ್ಟಲ್ಲಿ ನೀವು ಓದದ್ದು, ಬೇಗ ಬೇಗ ಮದುವೆ, ಅವನ ಲೆಕ್ಕ ಏನು, ಮಂತ್ರಿಗಳ ಮಗಳು ಯಾವ ಸಂತೆಯಲ್ಲಿ ಮಾರಾಟ ಆಗುದಲ್ಲ, ಬಹುಶಃ ಬಹುಶಃ ಹೀಗಿದ್ಲು ಏನು, ನಮ್ಮನ್ನು ಗುಟ್ಟಲ್ಲೇ ಕಟ್ಟಿ ಕಳಿಸ್ರು ಅಂತ ಆಲೋಚನೆ ಮಾಡ್ತಿದ್ದವ.
ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್ ತಪ್ಪಲ್ಲ, ಬಲ್ಲವರಾಡಿದ ಮಾತಿಲ್ವೇ?
ಹಾ, ಬಲ್ಲವರು ಬಹಳ ಹೇಳಿದಾರೆ, ನೀ ಅಂತ ಹೇಳ್ತಾ ಹೇಳ.
ಸಂಶಯಾತ್ಮ ಕೊಡಿ ಹೇಳುದಾ?
ವಿನಸ್ಥಿತಿ ಕೊಡ್ಲಿಕ್ಕೆ ಆಗುದಿಲ್ಲ ಅದು ವಿಷಯ.
ಹಾ, ನನ್ನ ತಂಗಿ ಅಲ್ವಾ, ನನ್ನ ತಂಗಿ ಅಲ್ವಾ?
ಹಾ, ಹೌದು,
ನನ್ನ ನೋಡಿದ್ಮೇಲೆ ನನ್ನ ತಂಗಿ ನೋಡುವುದೇ ಬೇಡ.
ಅವಳಿಗೂ ಸೊಂಟು ವಾರೆ.
ನನಗೆ ಈ ವರ್ಷ ಮದುವೆ ಬೇಡ.
ಹಾ, ಏ ಅವಳು ಸರಿ ಉಂಟು.
ಯಾಕೆ
ಮತ್ತೆಂತದ್ದು ಅವಳು ಸೊಂಟು ವಾರೆ ಅವಳಿಗೆ?
ಹಾಗಲ್ಲ ಪುರೋಹಿತ, ನನ್ನ ಮಾತಿನ ಮತಿತಾರ್ಥವೇ ಬೇರೆ.
ಮತ್ತೆ ಹೇಗೆ ಹೇಗೆ?
ಅಂದ್ರೆ ಒಂದೇ ಪಡಿಯಚ್ಚಿನಲ್ಲಿ ಸಿದ್ಧವಾದ ಎರಡು ಬೊಂಬೆಗಳು ಎನ್ನುವ ರೀತಿಯಲ್ಲಿ ರೂಪದಲ್ಲಿ ಸಾಮ್ಯತೆ ಉಂಟು.
ಹಾ ಹಾ, ಲಿಂಗದಲ್ಲಿ ಭೇದ ಉಂಟು.
ಆದ್ರೂ ಒಮ್ಮೆ.
ಹಾ, ನೋಡ್ಬೇಕಲ್ಲ, ನೀ ಕೂತ್ಕೋ. ವಿಷಯ ಹೌದು ಅದು.
ಓ ತಂಗಿ, ಓ ವಿಷಯ ಹೀಗೆ ಬಾ
ಕರ್ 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 ಕರ್. ಹಾ ಹಾ ಹಾ, ಒಳ್ಳೇದೇ ಒಳ್ಳೇದಾಗಲಿ.
ತಂಗಿ, ಓ ತಂಗಿ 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 ತಂಗಿ, ಓ ತಂಗಿ.
ಏಯ್ ಏಯ್ ಎಂತ ಏ ಎಂತ ಅದು ಒತ್ತಂಗಿಯ ನಿನ್ಗೆ ಅಂಗಿ ಒತ್ತಾಗಿದ ಪ್ರೀತಿಯಿಂದ.
ಅಲ್ಲಲ್ಲ, ಓ ತಂಗಿ, ಹಾ ತಂಗಿ,
ಆ ವಿಷಯ ವಿಷಯ
ಹ್ಮ್ ಅಣ್ಣ, ಮದುವೆಯ
ಮದುವೆ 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 ಮದುವೆ. ಹಾ
ಹಾ ಹಾ ಹಾ ಹಾ
ಅತ್ತಿಗೆ ಹೇಗಿದ್ದಾಳೆ? ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಕುಳ್ಳಗಿದ್ದಾಳ, ಉದ್ದಕ್ಕಿದ್ದಾಳ? ಅಲ್ಲ, ಈ ಭಟ್ರ ಹೆಂಡತಿ ಹಾಗೆ ಕರ್ರಗಿದ್ದಾಳ, ಹೇಗಿದ್ದಾಳೆ?
ನೀ ಎಲ್ಲಿ ನೋಡಿದ್ದು?
ಮೊನ್ನೆ ದೇವಸ್ಥಾನಕ್ಕೆ ಹೋಗೋತ್ತಿಗೆ ಇಬ್ರು ಕೈ ಕೈ ಹಿಡ್ಕೊಂಡು ಹೋಗ್ತಿದ್ರಲ್ಲ.
ಅವಳು ಹೆಂಡತಿ ಅಲ್ಲ, ಕೆಲಸದವಳು.
ಮತ್ತೆ ಆ ಭಟ್ರೆ ಇಲ್ಲಿ ಬನ್ನಿ. ಕೆಲ್ಸದವಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಯಾಕೆ ಹೋದದ್ದು?
ಕೆಲಸಕ್ಕೆ
ತಂಗಿ, ಮದುವೆ ನನಗೂ ಅಲ್ಲ, ಮದುವೆ ಪುರೋಹಿತರಿಗೂ ಅಲ್ಲ.
ಓ ಆ
ನಂಗೆ ಸಾಕು, ಒಂದದ್ದೇ ಸಾಕು
ಹ್ಮ್ ಮದುವೆ ನಿನಗೆ.
ನಿನಗೆ.
ನನಗ
ಹಾ
ಹಾ
ಇಷ್ಟು ಬೇಗ ಬೇಡ ಇತ್ತೋ ಏನು?
ಹಾ ಒಂದು ಐವತ್ತು ವರ್ಷ ಹೋಗ್ಲಿ ಆಗಿದ್ರೆ ಎಂತದ ಬೇಗ ಮಾಡಂದ್ರೆ?
ಅಂದ್ರೆ
ಹಾ
ಹಾಗಲ್ಲ, ಈ ಮದುವೆ ಆಗ್ಬೇಕು ಅಂತಂದ್ರೆ ಮನೆಯಲ್ಲಿ ಹಿರಿಯವರು ಬೇಡವಾ?
ಒಂದು ಯಾರು
ಅಪ್ಪಯ್ಯ ಇಲ್ಲ ಅಂತ.
ಓ ಅಪ್ಪಯ್ಯ ಇಲ್ಲ, ಅಪ್ಪಯ್ಯನಿಗೆ ಮದುವೆ ಅಲ್ವೇ?
ನಿಂಗೆ ಮದುವೆ?
ಹಾ, ನಿನಗೆ ಮದುವೆ. ನೋಡು, ಅಪ್ಪಯ್ಯ ಅಪ್ಪಯ್ಯ ಹೇಳುವುದಲ್ಲ.
ಆ
ಹಾ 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 ಅಣ್ಣ, ಬಲ್ಲವ್ರು ಭಾಳ ಹೇಳಿದ್ದಾರೆ, ನೀ ಅಂತ ಹೇಳ್ತಾ ಹೇಳ ಮಾರಾಯ.
ನೋಡು, ಬಲ್ಲವರು ಆಡಿದ ಮಾತಿಲ್ವೇನೆ ತಂಗಿ?
ನೀವು ಅಂದ ಬಲ್ಲ ಬಲ್ಲ.
ಜ್ಯೇಷ್ಠ ಭ್ರಾತೃ
ಹಾ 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 ಸಿಗುದಿಲ್ಲ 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 ಸಿಗುದಿಲ್ಲ. ಸರಿಯಾ? ಪಿರ್ ಪಿರಲ್ಲ, ಪಿತೃ ಸಮಾನ.
ಹಿರಿಯಣ್ಣನ ತಂದೆಗೆ ಸಮಾನ ಎನ್ನುವ ರೀತಿಯಲ್ಲಿ ನಾನೇ ಮುಂದಾಗಿ ನಿಂತು ವಿಜೃಂಭಣೆಯಿಂದ ಮದುವೆ ಮಾಡಿ ಪೂರೈಸ್ತೇನೆ.
ಹಾ ಹಾ ಹೋ ಮಾಡ್ಸು. ಹಾ, ಒಳ್ಳೆಯದು. ಹಾಗೆ ಹಾಗೆ.
ಹಾ, ಉತ್ಸಾಹದಲ್ಲಿ ಹೇಳಿ.
ಹಾ ಹಾ ಹೌದು.
ನೀನೇನು ಮದುವೆ ಅಂತ ಹೇಳ್ತಿ, ಹಾಗೆ ಒಮ್ಮೆಲೆ ಒಪ್ಪಿಕೊಳ್ಳಿಕ್ಕಾಗ್ತದಾ?
ಹಾ
ಏನ್ ತೊಂದ್ರೆ?
ಹುಡುಗ ಯಾರು ಅಂತ ಬೇಡವಾ?
ಹ್ಮ್ ಯಾಕೆ ಅಂತ ತೋರಿಸ್ತೇನೆ ತಂಗಿ.
ನಿನಗೆ ಅದೇ ತೋರ್ಸ ಬಿಟ್ಕೊಂಡು ಎಂತೆಲ್ಲ ಹೇಳ್ತಾ ಮಾರೆ. ಹಾ, ನಾನು ಒಂದಿಗೆ ನಾಳೆ ಈಗ ಅಲ್ಲಿ ಗಣಮ ಪೂರೈಸ್ಕೊಂಡು ಈಚೆ ಸತ್ತಣ್ಣ ಕತೆ ಹೋಗ್ಬೇಕಮ್ಮ.
ಅಣ್ಣ, ಆ ಬೆಕ್ಕಿನ ಮೀಸೆ ಭಟ್ರು ನೋಡು.
ಸತ್ತಣ್ಣ ಕತೆ ಪೂರೈಸ್ಕೊಂಡು ಅಲ್ಲಿ ಅಲ್ಲಿ ಗಣಮಕ್ಕೆ ಹೇಗೆ ಮುಟ್ಟುದು ಈಗ? ಪ್ರಸನ್ನ ಭಟ್ರ ಮುಟ್ಸೋದ ಎಂತ ಮಾಡೋದು? ಅವ್ರ ಹತ್ರ ಹೇಳ್ರೆ ಮೂರು ನಾನೇ ಮುಗಿಸ್ತೇ ಹತ್ರ ಅವ್ರ.
ನೀವು ಇಲ್ಲಿ ಇಲ್ಲಿ ಕೇಳಿದ್ದೆ
ಅಲ್ಲ, ಅದು ಹತ್ತಣ್ಣ ಕತೆ ಬಗ್ಗೆ ಆಲೋಚನೆ ಮಾಡ್ತಿದ್ದ.
ನಾವು ಹುಡುಗನ್ ತೋರ್ಸೋದು ಬೇಡವಾ ಅಲ್ಲಿ?
ಓ, ಹುಡುಗ ಅಲ್ಲೇ ಇದ್ದ ಮಾರೆ, ನಾನು ನೋಡ್ಲೇ ಇಲ್ಲ.
ತಂಗಿ, ಹುಡುಗ ಅಲ್ವೇ ನೋಡಿ ಅಲ್ಲಿ.
ಎಂತ ಆಯ್ತಾ?
ಪುರೋಹಿತ್ರೆ,
ಓ, ಎಂತ ಎಂತ ಸಮಸ್ಯೆ ಇಲ್ಲ, ಈ ವರ್ಷ ಮಳೆ ಇಲ್ಲ ಅಂತ ಇಲ್ಲ.
ದೇವರು ದೊಡ್ಡವ ಪುರೋಹಿತ್ರೆ.
ದೇವರು ಸಣ್ಣದಾಗುದಿಲ್ಲ ಮತ್ತವ.
ಹಾಗಲ್ಲ,
ಹಾ
ನನ್ನ ತಂಗಿ ಮದುವೆಗೆ ಮೊದಲೇ ಓಡೋದ್ಲಲ್ಲ.
ಹಾ ಹಾಗೆ ಆ ಮಟ್ಟಿ ಮೆಚ್ಚುವುದೇ.
ಹಾಂ,
ಮದುವೆ ಆದ್ಮೇಲೆ ಓಡಿ ಹೋಗ್ಲಿಲ್ಲಲ್ಲ.
ಖರ್ಚು ಉಳಿತಲ್ಲ, ಏನಾಯ್ತು ಮತ್ತೆ?
ಎಂತ ಮಾತಾಡ್ತೀಯ? ಅವಳು ಹಾಗೆ ಓಡಿದ್ದ, ಅವನನ್ನು ನೋಡಿ ನಾಚಿಕೆಯಿಂದ ಓಡಿ ಹೋಗಿದ್ದಾಳೆ ಅಂತ ಆದ್ರೆ ಮೌನಂ ಸಮ್ಮತಿ ಲಕ್ಷಣಂ ಕೊಡುವುದಲ್ಲ ವಿಷಯ.
ಕೊಡಿ. ಹಾಂ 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 ಸರಿ.
ಹಾಗಾದ್ರೆ ಇದೇ ಮುಹೂರ್ತ ತಡ ಮಾಡು ಸರಿಯಲ್ಲ. ಯಾರಲ್ಲಿ ಹುಡುಗಿಯನ್ನು ಶೃಂಗಾರ ಮಾಡಿ ಕರೆ ತನ್ನಿ.
ಶೃಂಗರಿಸಿದರ ಬಲೆಯರೊಲಿದು ಮಗಳ ಮುಖಿಯರು ಮನವೊಲಿದು.
ಆಯ್ತಾ? ಶೃಂಗಾರ ಆಯ್ತಾ?
ಸ್ವಾಗತ.
ಆ ಸಂತೋಷ ಅಣ್ಣಂಗೆ ಹೇಳಕ್ಕಿತ್ತು ಮಾರ, ಇಲ್ಲಿ ಇಳಿಸುದಲ್ಲ ಇದನ್ನ. ಓ ಇದ್ರಲ್ಲೇ ಮುಂದೆ ಹೋಗಿ, ಇದರಲ್ಲೇ ಮುಂದೆ ಹೋಗಿ, ಎಲ್ರಿಗೂ ಸ್ವಾಗತ ಆಟ ಅಲ್ಲಿ.
ಬ್ರಾಹ್ಮಣ್ರಿ ಕೆರೆದ್ರಿಯಾ?
ಬ್ರಾಹ್ಮಣ್ರೆ ಹಾ ಶಕಿಯಲ್ಲ ಈಗ ಏನ್ ಕಸ್ಕೋತೀರಿ, ಕೆರಿತಿರುವುದೇ ಮತ್ತೆ
ಅದಲ್ಲ, ನೀವು ನನ್ನನ್ನು ಕೆರೆದಿರಿ.
ನೀ ಕೆರಿತೀರಿ ಅಲ್ಲ, ಕರೆದಿರೇ.
ಆ ಆ ಕರೆದಿರಿ.
ಏ ಅಲ್ಲ ಮಾರಾಯ, ನಿನ್ನ ತಂಗಿ ಒಬ್ಬಳೇ ಇರುದಲ್ವಾ? ಇದು ಯಾವ್ದಿದೆ?
ನಮ್ಮನೆಯವಳೇ.
ಹಾ ಅದೇ ನಿಮ್ಮ ಮನೆಯವಳ
ಹ, ತಂಗಿಯ ಕೇಶ ಶೃಂಗಾರ ಮಾಡು.
ಸಖಿ ಹೌದೇನೆ?
ಏನು ಹೆಣ್ಣು ಬರ್ಲಿ ಅಂತ?
ನಾನು ಕರೆದಿದ್ದೇನು? ಹುಡುಗಿ ಬರ್ಲಿ ಅಂತ ಹೇಳದ್.
ಹೌದು.
ನೀ ಹುಡುಗಿಯಾ?
ಮತ್ತೆ ನಾನು ಹೆಣ್ಣಲ್ವ ಬ್ರಾಹ್ಮಣ್ರಿ?
ನೀನ ನೀ ಹೆಣ್ಣೆ, ಹುಡುಗಿ ಅಲ್ಲ ಅಂತ ಹೇಳದ್ ನಾನು.
ಆ ಯಾಕೆ ಬ್ರಾಹ್ಮಣ್ರಿ ಹಾಗೆಲ್ಲ ಹೇಳ್ಬೇಡಿ.
ನಿನ್ ಕಂಡ್ರೆ ನಾಲ್ಕು ಮಕ್ಕಳ ತಾಯಿ ಆಗಿದ್ದೆ. ಇಪ್ಪೋ ನಾನು ಮದುವೆ ಆಗು ಹುಡುಗಿ ಬರ್ಲಿ ಅಂತ ಹೇಳಿದ್ದು, ನಿನ್ನತ್ರ ಹೇಳ.
ಹಾಗ ಹಾಗ ಹೇಳ್ಬೇಕಪ್ಪ. ಆ ಯಾರು ಬರ್ಲಿ
ಶೃಂಗರಿಸಿದರ ಬಲೆಯರೊಲಿದು ಮಂಗಳ ಮುಖಿಯರು ಮನವಲಿದು.
ಶೃಂಗಾರ ಎಲ್ಲ ಆಗಿದೆ, ಇದೇ ಮುಹೂರ್ತ ಸರಿಯಾಯ್ತು. ಹಾರ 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 ಹಾರ. ಎಂತ ಹಾರ್ತಿದ್ಯಾ?
ಬ್ರಾಹ್ಮಣ್ರೆ?
ಹಾ
ಅಲ್ಲೇ ನೋಡ್ತೀರಿ, ಇಲ್ಲಿ ನೋಡಿ.
ನಾ ಮದುವೆ ಮನೆ ಬಂದ, ಹುಚ್ಚರ ಸಂತೆಗೆ ಬಂದ, ನಂಗೆ ಒಂದು ಗೊತ್ತಾಗ್ತಾ ಇಲ್ಲ. ನಾನು ಹೇಳೋದೊಂದು, ಅವ್ರು ಮಾಡೋದೊಂದು, ಇದು ಎಂತ ಗ್ರಾಚಾರ ಮಾರಾಯ. ನಿಮ್ಗೆಲ್ಲ ಎಂತ ಆಗಿದೆ ಮಾರಾಯ?
ಪವಿತ್ರ ಹಾರ ಅಂದ್ರಲ್ಲ, ಹಾರ್ದೆ ನಾನು.
ಎಂತ ಹಾರ್ದ್ಯ? ನಾ ಹೇಳಿದ್ದೆಂತದ್ದು?
ಏನಾಯ್ತು?
ಮುಹೂರ್ತ ಹತ್ತಿರ ಬರ್ತಾ ಉಂಟು ಹಾರ ಅಂದೆ.
ಹೌದು, ಹಾರ್ದೆ ನಾನು.
ಹೂವಿನ ಹಾರ ಅಂತ ಹೇಳಿದ್ದು ಮಾರಾಯ.
ನನಗೂ ಅದು ಗೊತ್ತಾಗ್ಲಿಲ್ಲ.
ಆಯ್ತು, ನಿಂಗ್ ಗೊತ್ತಾಗಲಿಲ್ಲ, ನೀ ಹಾರ್ದೆ. ಇವಳು ಯಾಕೆ ಹಾರ್ದ್ಲ?
ಅಯ್ಯೋ, ನಮ್ ಯಜಮಾನ್ರ ಹಾರದ್ರಲ್ಲ.
ಹಾ ಹಾ ನೀ ಕೇಳಿದ್ರೆ ಮನೆ ಮನೆಯವಳು ಅಂದೆ, ಇವಳು ಯಜಮಾನ್ರಂತ್ಲೆ. ಎಂತ ಕತಿ ಮಾರಾಯ.
ಅನ್ನ ಕೊಟ್ಟವ, ಅನ್ನ ಕೊಟ್ಟವ.
ಓ ಎಂತ ಕೊಟ್ಟವ? ಒತ್ತು ಬೇಡ, ಅನ್ನ ಕೊಟ್ಟ ಓದ್ತಿದ್ರೆ ಅನ್ನ ಕೊಟ್ಟವ ಹಾಗೆ.
ಅನ್ನ ಕೊಟ್ಟವ್ರು
ಆದರೆ ನಾನು ಹೇಳಿದ್ದೇನು?
ಏನು?
ಹೂವಿನ ಹಾರ ಅಂತ ಹೇಳಿದ್ದು.
ಓ ಹಾಗ ಹಾಗಂತ ನೀವು ಮಾತನಾಡುವ ಬಾಯಿಂದ ಹೇಳಬಾರ್ದೆ.
ಹಾ ಎಂತ
ನೀವು ಮಾತನಾಡುವ ಬಾಯಿಂದ ಹೇಳಬಾರದೆ.
ಇಷ್ಟೆಲ್ಲ ಹೇಳದೆ ಬಾ
ಶಬ್ದ ಒಳ್ಳೆ.
ತಗಬಾ ಹಾರ ಇಲ್ಲಿ ಬೇಗ ಬೇಗ. ಹಾ ಹಾಕಳಿ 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 ಹಾಕಳಿ. ನೀವು ಯಾವ ಜಾತಿ ಮನುಷ್ಯ ಮಾರ ಅವ? ನಾನೇನು ಗರ್ಭಿಣಿಯಲ್ಲಿ ಕೊಟ್ಟೆ ಬಿಟ್ಟೆ, ಅವ ಅಲ್ಲೇ ಕೂತ್ಕೊಂಡು ಸಾಧನೆ ಮಾಡ್ತಾ ಬಾ ಬಾ ಅಂತ ಏನ್ ಮಾಡ್ತಾನೆ? ಅವನ್ ತಪ್ಪಲ್ಲ ಅದು.
ಹಾ,
ಎಂತಾಯ್ತು?
ಅವನ್ ತಪ್ಪಲ್ಲ, ಎಲ್ಲ ಹುಡುಕ್ತಿದ್ದ, ಎಲ್ಲೂ ಸಿಗುದಿಲ್ಲ ಈಗ.
ಹಾ
ಅದಕ್ಕೆ ಹೀಗೆ ಮಾಡ್ತಾನೆ ನಿಂತ್ಕೊಂಡು ಇದ್ರೆ ಇರ್ಲಿ ಅಂತೇಳಿ. ಇವಳು ಹಾಗೆ ಮಾಡ್ತಿಲ್ಲ ನೀರ್ಕ.
ಧರ್ಮಕ್ಕೊಂದ್ ಮದುವೆ ಹತ್ತಲ್ಲ ಅಂತ ಕಂಡೆ.
ಹಾ, ಧರ್ಮಕ್ಕೊಂದು ಮದಿ ಹತ್ತ
ಮದುವೆ
ಮದಿ.
ಇದೆಂತ ಬ್ರಾಹ್ಮಣ್ರೆ?
ಇದು ಅಂತರ್ಪಟ.
ಪಟ ಪಟ ಹಾರೋ ಗಾಳಿ ಪಟ ಟುಯಿ ಟುಯಿ.
ಹಾ, ಲಟ ಲಟ ಬಿಟ್ರಿಗೆ ಲೋಟ ಲೋಟ, ಪಟ ಪಟ ಅಂತೆ.
ಹಾ.
ಈಗ ಹುಡುಗಿ ಹೊರಗೆ, ಹುಡುಗಿ ಹೊರಗೆ ಎಂತ ಎಂತದ ಹುಡುಗಿ ಹೊರಗೆ,
ಹೋಯ್, ಏನೆಲ್ಲ ಹೇಳ್ಬೇಡಿ, ಹುಡ್ಗಿ ಒಳಗೆ. ಅಯ್ಯೋ ನನ್ ಗೊತ್ತುಂಟಪ್ಪ, ಅವಳ ಜೊತೆಲೇ ಇರುದಲ್ವ ನಾನು.
ಹುಡುಗಿ ಹೊರಗೆ.
ಹುಡ್ಗಿ ಒಳಗೆ.
ಮೂರ್ ಕಾಸ್ನವಳು ತಿಂಬಳು ನಮಗೆ ಹೇಳ್ತೇವೆ. ನಮಗೆ ನಾನು ಎಷ್ಟು ಮದುವೆ ಮಾಡ್ತಾವ ಮಾರಾಯ, ನಂಗೆ ಹೇಳ್ಕೊಡ್ತೀನಿ ಅವಳು. ಹುಡುಗಿ ಹೊರಗೆ.
ನೀವೆಷ್ಟು ಮದುವೆ ಮಾಡಿಸಿರ್ಬೋದು, ಹುಡುಗಿ ಜೊತೆಲಿರುವಳು ನಾನು, ಹುಡುಗಿ ಹೊರಗಲ್ಲ, ಹುಡುಗಿ ಒಳಗೆ, ಹುಡುಗಿ ಒಳಗೆ.
ಹಾ,
ಹಾಗಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಹುಡುಗಿ ಒಳಗೆ
ನಂಗೆ ಏರ್ತಾ ನಂಗೆ ಏರ್ತಾ ಉಂಟು ಈಗ. ಮೊದಲ ನೋಡು, ಹುಡುಗಿ ಹೊರಗೆ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊಳ್ಳಿ.
ಇಲ್ಲ, ಹುಡುಗಿ ಒಳಗೆ.
ನೀ ಕೇಳ್ತೀಯಾ?
ನಾನು
ಕೇಳ ಕೇಳ ಕೇಳ. ನಿಮ್ ದಿವಸ ಇದೇ ಆಯ್ತಲ್ಲ ನಿಮ್ದು, ಅಲ್ಲೇ ಕುಚು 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 ಕುಚು. ಬೇರೆ ಕೆಲಸ ಇಲ್ಲಲ್ಲ ನಿಮ್ಗೆ?
ಇಲ್ಲಪ್ಪ, ಯಾಕೆ ಹುಡುಗಿ ಒಳಗ ಹೊರಗ ಅಂತ ಕೇಳ್ತಿದ್ದೆ ನಾನು.
ನೀ ಎಂತ ಕೇಳ್ತಿದ್ದೆ ಅವಳತ್ರ ಈಗ? ನೀ ಹಾಕಿ ಕೇಳ್ದಾಗಿಲ್ಲ. ನಾಳೆ ಎಲ್ಲಿ ಹೋಗೋ ಅವಳು?
ಗುಟ್ಟಿನ ವಿಷಯ ಅಲ್ವಾ?
ಯೋ ಮರೆ, ಗುಟ್ಟಾಗ್ಲಿಕ್ಕೆ ಎಂತ ಉಂಟು ಅದ್ರಲ್ಲಿ?
ಯಾಕೆ?
ನಾನು ಹೇಳಿದ್ದೇನು?
ಏನು?
ಆ ಅಂತರ್ಪಟ ಹಿಡಿದ ಹೀಗೆ ಮಾಡಿ, ಹೀಗೆ ಹಿಡಿದ ಮೇಲೆ ಅವರಿಬ್ರು ಒಳಗಡೆ ಇದ್ದಾರಾ, ಹಾಗೆ ಹಾರ ಹಾಕೊಳ್ಳಿಕ್ಕೆ ಆಗ್ತದಾ?
ಹಾ, ಹೌದು, ಹಾ ಹಾ,
ಅದಕ್ಕೆ ಹುಡುಗಿ ಹೊರಗೆ ಬರಲಿ ಅಂತ ಹೇಳಿದ್ದು.
ಹಾಗೆ
ಅದು ಹೇಗೆ ಅಲ್ವಾ? ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಮುಖ ನೋಡಿ ಮಾಲೆ ಹಾಕಿ ತದೇವ ದೇವತಾರ ವಿದ್ಯಾಬಲಂ ದಯಂ ಲಕ್ಷ್ಮೀ ಪದೇಂಗ್ರಿಯುಗಂ ಸ್ಮರಾಮಿ. ಹಾ, ಈಗ ಆ ಮುಹೂರ್ತ ಬೇಗ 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 ತಳಿ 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 ತಳಿ.
ಬೇಡ ಪುರೋಹಿತರೆ, ಏರಿಸ್ಬೇಡಿ. ಎಲ್ಲ ಮುಗಿದ ಮೇಲೆ ತಾಳಿ ತಾಳಿ ಅಂದ್ರೆ ಏನ್ ತಾಳುದು ನಾವು?
ಅದು ತಾಳದಲ್ವಾ ಕರಿಮಣಿ, ಇದು ತಾಳಿ
ಕರ್ಮಣಿ
ಕರಿಮಣಿ ಅಲ್ಲ, ಕರಿಮಣಿ. ನೀ ಹೇಳಿದ್ದು ಹೌದು ಮಾರ್ರೆ, ನಾನು ದೇವ್ರಿಗೆ ಒಪ್ಪಿಸಿ ದೇವ್ರಿಗೆ ಒಪ್ಪಿಸಿ ತಂದಿದ್ದೆ ನಾನು.
ಎಲ್ಲ ವ್ಯವಸ್ಥೆ ನಿಮ್ಮದೇ.
ಎಲ್ಲಿಟ್ಟೆ ಅಂತ ಗೊತ್ತಾಗ. ಓ ಹ್ಞೂ, ಇಲ್ಲೇ ಉಂಟು ಅದು. ನಮ್ಮ ಕೈಗೆ ಏನೇ ಸಿಕ್ಕಿದ್ರು ಮೊದಲು ಹೋಗು ಸೊಂಟಕ್ಕೆ ಅಲ್ವಾ, ನೆನಪೇ ಆಗುದಿಲ್ಲ ನಿನ್ ಬಾಯಿಗೆ.
ಬಿಸಿ ಗೆಂಡ ಕೊಟ್ರೆ
ಹ್ಮ್ ಹ್ಮ್ ಇದು ಒಂದು ಐದು ಜನ ಮುತ್ತೈದರ ಮನೆ ಮುಟ್ಲಿಕ್ಕೆ, ಐದು ಜನ ಮುತ್ತೈದರ, ಐದು ಜನ.
ಐದು ಜನ ಬನ್ನಿ.
ಕೊಡಿ ಭಟ್ರಿ.
ದಿವಾಳಿ ಭಟ್ರಿ, ದಿವಾಳಿ ಭಟ್ರಿ, ದಿವಾಳಿ ಭಟ್ರಿ.
ನೀ ಭಟ್ರೆ ಎಂತ ಕೊಡಿ ಎದಕ್ಕೆ
ಕೊಡಿ ಕೊಡಿ ಕೊಡಿ, ನಾ ಮುಷ್ಟಿ.
ನೀ ಮುಟ್ತೀಯ? ನೀನು ಮುಟ್ಲಿಕ್ಕೆ ಹಕ್ಕುಂಟಾ?
ಯಾಕೆ ಸ್ವಲ್ಪ ಸುಮ್ಮನೆ ಏನೆಲ್ಲ ಹೇಳ್ಬೇಡಿ ನೀವು.
ನಿನಗೆ ಮೇಲೂ ಇಲ್ಲ ಕೆಳಗೂ ಇಲ್ಲ. ಹಾಗಲ್ಲ, ಕತ್ತಲ್ಲಿ ಕರಿಮಣಿ ಇಲ್ಲ, ಕಾಲಲ್ಲಿ ಉಂಗುರ ಇಲ್ಲ, ನೀನು ಮುತ್ತೈದೆ ಅಲ್ಲ, ಮದುವೆ ಆಗ್ಲಿಲ್ಲ, ಹೇಗ್ ಮುಟ್ತೀಯ?
ಓ, ಮದ್ವೆ ಆಗ್ಲಿಲ್ಲ ಅಂತ ಹೇಳುದಾ?
ಹೌದು.
ಅದೆಲ್ಲ ಮುಂದೆ ಬರ್ತದೆ, ಮುಂದೆ ಬರ್ತದೆ.
ಓ ಹೇಗೆ ತಿರ್ಗ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತೂನಂ ಕಂಠೆ ಬದ್ಧಾಂಶ ಬಗ್ಗೆ ತ್ವಂ ಜೀವ ಶರದ ಶತಂ ಕಟ್ಟು. ಹಾ, ಈಗ ನೀನು ಆಚೆ ಹೋಗು, ನೀನು ಈಚೆ ಬಾ. ಹಾ,
ರಾಮನ್ರೆ, ನೀವೊಂದಪ್ಪ ಎಲ್ಲಿ ನಿಲ್ಲಿಕ್ ಬಿಡುದಿಲ್ಲ ನನ್ಗೆ.
ನೀ ಆಚೆ ಎಲ್ಲಿ ಈ ಮಾಡ ಮಾಡ
ಮದುವೆ ಮಾಡಿ
ನೀ ಮಾಡ. ಹಾ, ಎಲ್ಲ ಹೋಗ್ತಾ ಅಲ್ಲಲ್ಲ ಅಲ್ಲಲ್ಲ, ಇಲ್ಲೇ ಮಾಡ್ಬೇಕು. ಅಲ್ಲೆಲ್ಲ ಮಾಡ್ರಿ ಯಾರು ಬರ್ತಾರೆ? ಬರ್ತೀಯ ಇಲ್ಲಿ ಮಾಡ್ರಿ ಇರ್ತಾ, ಅಲ್ಲಿ ಯಾರು ಬರ್ತಾರ?
ಮಾಡಬೇಡ ಮಾಡಬೇಡ, ನಮ್ಮ ಮನೆತನದ ಮರ್ಯಾದೆ ಪ್ರಶ್ನೆ.
ಬರ ಮನತನ ಮರ್ಯಾದೆಗೂ ಇದಕ್ಕೂ ಏನ್ ಸಂಬಂಧ ಮಾರಾಯ?
ರಾಮನ್ರೆ,
ಮದುವೆ ಮಂಟಪದಲ್ಲಿ ಅಂತ ಹೇಸಿಗೆ ಅದೆಲ್ಲ.
ಅವ್ರು ಮಾಡೋದ್ ಬೇಡ, ನಾನ್ ಮಾಡ್ಲಾ?
ನೀ ಇದು ಕರ್ಮ, ನೀ ಎಲ್ ಬೇಕಾದ್ರೆ ಮಾಡಿ ಸಾಯ್ತಾ ನೀನು. ನಾನು ಹೇಳಿದ್ದೆ ಎಂತದ್ದು?
ಏನು?
ಕೈ ಬೇಡ ಹೇಗ್ ಮಾಡಿ, ಅದು ಹಾಗೆ ಮಾಡಿ ಅಂದ್ರೆ ಎಲ್ಲ ಒಳಗೆ ಹೊಡೆದ್ರಪ್ಪ, ಎಂತದ್ದಿಲ್ಲ. ಈಗ ನಾನು ಹೇಳ್ದಾಗ ಹೇಳ್ತಾ ಸುತ್ತ ಬರ್ಬೇಕು.
ನೀವು ಮಧ್ಯೆ ಎತ್ಕೊಳ್ಳಿ.
ನಾ ತುಳಸಿ ಕಟ್ಟಿಯನ ಹಾಗಲ್ಲ, ಹೇಳ್ದಾಗ ಹೇಳ್ತಾ ಬರ್ಬೇಕು, ಹಾಗೆ ಹಾಗೆ ಮಾಡ್ಬೇಕು. ಹಾ, ಧರ್ಮೇಚ ಅರ್ಥೇಚ ಪರಮ್ನೇಚ ಹಿಂದ್ಬಾ. ನೀ ಎಲ್ಲಿಗೆ ಹೊರಟ್ಯಾ? ನೀ ಎಲ್ಲಿಗೆ ಹೊರಟೆ?
ನೀವು ಸುತ್ತು ಬರಬೇಕು ಅಂದ್ರಲ್ಲ,
ಮದುಮಕ್ಕಳು ಅವರಿಬ್ಬರು, ನೀ ಅಂತ ಹಿಂದೆ ಹೊರಟೆ.
ನೀವು ಸುತ್ತು ಬರಬೇಕು ಹೇಳಿದ್ ಸುಳ್ಳ?
ಅವ್ರ ಹತ್ರ ಹೇಳಿದ್ ಮಾರಾಯ, ನಾನು ನೀ ಯಾಕೆ ಬಂದ್ಯಾ?
ನನ್ನ ಹತ್ರ ಬರಬೇಡ ಹೇಳಿದ್ರ ನೀವು?
ಅದೊಂದು ವಿಷಯ ಹೌದು. ಅಲ್ಲಿ ನಿನ್ನ ಹತ್ರ ಹೇಳಿಲ್ಲ, ಅವಳು ಯಾಕೆ ಬಂದ್ಲು?
ಅಯ್ಯೋ,
ಅದು ಅವಳದೇ ಕೇಳಿ.
ಯಾಕೆ ಬಂದ್ಯಾ?
ನಮ್ಮ ಯಜಮಾನ್ರು ಬಂದ್ರಲ್ಲ.
ಅನ್ನ ಕೊಟ್ಟವ.
ಹಾ,
ಹಾ, ಪುನರಪಿ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ನಾತಿ ಚರಿತವ್ಯಂ.
ಗಾಡಿ ಪಾರ್ಕಿಂಗ್ ಕಾಮಾಚ
ಹಾಗೆ ಒಂದು ಹೇಗೆ ಕೂತ್ಕೊಳ್ಳಿ. ಯಾರಲ್ಲಿ ಮಂಗಳಾರತಿ? ಮಂಗಳಾರತಿ
ರಾಜೀವ ಮಣಿಮಯ ರತ್ನಪೀಠದಲ್ಲಿ ರಾಜಧಿರಾಜ ಚಂದ್ರಹಾಸ ಕುಳ್ಳಿರಲು ರಾಜೀವ ಬಗೆ ವಿಷಯ ಎಡದೊಳಪಿರಲು ರಾಜವನನೆಯರು ಹರಿವಾಣದೊಳೆತಿ ರಾಜಿಸುಮಾರತಿಯ ಬೆಳಗೀರೆ ಶೋಭಾನೆ.
ದೇವ್ರು ದೊಡ್ಡ ಸರಿ ಆಯ್ತಲ್ಲ ಈಗ.
ಇದೆಂತ ಎಂತಕ್ಕೆ
ನೀವು ಎದೆ ಹಿಡ್ಕೊಂಡು ಹೀಗೆ ಮಾಡ್ತಿದ್ರಲ್ಲ,
ನೀನು ಯಾದೇ ಗೂಡು ಹೊಡೆದು ಇವತ್ತು ನಾನೀಗ.
ಅಯ್ಯೋ, ಅದೆಂತ ಕೊಟ್ರಿ? ತೆಂಗಿನ ಎಣ್ಣೆಗೆ ಉಪ್ಪಾಕಿ ಕೊಡಿ, ಸರಿ ಆಗ್ತದೆ.
ಹಾ, ಅವಳ ಅಪ್ಪನಿಗೆ ಅದೇ ಕೊಟ್ಟದ್ದು ಮಾಡುವ ಆದವರು.
ಏನು ಪುರೋಹಿತ್ರೆ ಮತ್ತೆ ಎಂತ?
ನನಗೆ ಎದೆ ನೋವ ಸುಮ್ಮನಿರ, ನಾನು ಮಂತ್ರ ಹೇಳ್ತಿದ್ದೆ ಮಾರಾಯ.
ಹ, ಸ್ವಲ್ಪ ಸುಮ್ಮನಿರಿ ನೀವು, ಕೇಳಲೇ ಇಲ್ಲ.
ಏನು ಕೇಳುವುದು ಹೇಗದು?
ಹ
ವಾದ್ಯ ಆಗುವಾಗ ಮಂತ್ರ ಹೇಳಿದರೆ ಮಂತ್ರ ಕೇಳುವುದಿಲ್ಲ.
ಹಾ
ಮಂತ್ರ ಎನ್ನುವುದು ವಾದ್ಯದಲ್ಲಿ ಲೀನವಾಗಿ ಹೋಗ್ತದೆ. ನಮ್ಮದು ಲೀನ ಆಗುವುದು ಹೆಚ್ಚು, ನಿಂಗೇನು ಗೊತ್ತುಂಟು? ಹಾ, ಈಗ ಹೇಳಿ ಹೇಳಿ ಹೇಳಿ. ಹಾ, ಬರುವ ವರ್ಷ ಇಬ್ಬರಿಗೆ ಒಟ್ಟು ಆರು ಕಾಲ ಆಗ್ಲಿ. ಏ, ನೀ ಮತ್ತೆ ಬರ, ಮತ್ತೆ ಬಾ, ಮತ್ತೆ ಬಾ, ಮತ್ತೆ ಬಾ. ಈಗ ತಂಗಿನ ಎತ್ತಿಕೊಡುವ ಕ್ರಮ ಉಂಟು. ಅವಳನ್ನು ಅಲ್ಲ ಅಲ್ಲ ಅಲ್ಲ, ಅವಳ ಕೈಯನ್ನ ಅವನ ಬಲಗೈ ಮೇಲೆ ಇಟ್ಟು ಒಳ್ಳೆ ನಾಲ್ಕು ಮಾತಾಡಿ ಕಳಿಸ್ಕೊಡ್ಬೇಕು ಅಂತ ಶಾಸ್ತ್ರ.
ಪುರೋಹಿತ್ರೆ,
ಹಾ,
ಬಾಯಿ ಹಾಕ್ಲಿಕ್ಕಿಲ್ಲ, ಭಾವ ಬರ್ತದೆ.
ಯಾಕೆ ಬಾವು ಬಂದಾಯ್ತಲ್ಲ ಅಲ್ಲಿ ಭಾವನೆ.
ಭಾವನೆ
ಸರಿ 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 ಸರಿ.
ಆಗ್ಲಿ ಆಗ್ಲಿ, ಇರ್ಲಿ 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 ಬಾವ.
ಇದು ಮದುವೆ ಮನೆ, ಬೇರೆ ಮನೆ ಇದು. ನೀನ್ ಯಾಕೆ ಬೊಬ್ಬೆ ಹಾಕುದು ಯಾಕೆ? ನಿನ್ಗೆ ಎಂತಾಗಿದೆ ನೀ?
ಅಯ್ಯೋ, ನಮ್ಮ ಯಜಮಾನ್ರು ಅಳ್ತವ್ರಲ್ಲ.
ಅಳ್ತವ್ರಲ್ಲ, ಬಾಯಿ ಮುಚ್ಚಿ ಸಾಯತ್ಲೆಗೆ ಅಣ್ಣ. ಹಾ, ನೀನು ಅವಳು ಬೇಡ ಮಾರ, ನಗರ್ತ ನಗರ್ತ ಕಳ್ಸ್ಕೊಡ. ನೀ ಹತ್ರದ ಬೊಬ್ಬೆಗೆ ಸಾಯ್ತದೆ ಮಾರಾಯ.
ನಿಮ್ಗೂ ಒಂದು ತಂಗಿದ್ರು ಗೊತ್ತಾಗ್ತದೆ ಪುರೋಹಿತ್ರೆ, ಎಷ್ಟು ಕಷ್ಟ ಕೊಡೋದು ಗೊತ್ತುಂಟಾ?
ನಂಗೆ ಗೊತ್ತಾಗ್ತದೆ? ಒಂದು ಕೊಟ್ಟುಕೊಂಡು ನಗರ್ತ ನಗರ ಕಳ್ಸ್ಕೊಡು, ಅವಳು ನಗು ಬರ್ತದೆ.
ಹಾ ಹಾಗೆ ಮೊದಲೇ ಹೇಳುದಲ್ವ ನೀವು?
ನೀ ಹತ್ರ ಅವಳು ಅಳ್ತಾಳೆ, ಆಮೇಲೆ ಅದು ಬೊಬ್ಬೆ ಹಾಕ್ತದೆ ಉಂಟಲ್ಲ ಹಾಗೆ.
ಬೇಡ ಬೇಡ ಬೇಡ.
ನಿನ್ನ ಕೊಲ್ತೆ ಇವತ್ತು ನಾನು. ಹಾ, ನನ್ನ ಹತ್ರ ಮತ್ತೆ ಅದೆಲ್ಲ ಮಾಡಿಸ್ಕೊಡೋದೇನು ಹೇಳಿದ್ದೆ. ಬಾಯಿ ಮುಚ್ಕೊಂಡು ಮುಚ್ಕೊಂಡೆ. ಹಾ, ಬಾಯಿ ಮುಚ್ಚಿ ಬಾಯಿ ಮುಚ್ಚಿ ಸಾಯಿ ಉಂಟು. ನೀ ಹೇಳ ಅಣ್ಣ, ನೀನ್ ನಗರ್ ಬೇಡ ಅಣ್ಣ, ನಗರುವುದು ಬೇಡ, ಉಳುದು ಬೇಡ, ಮಧ್ಯಮ. ಹಾ
ಭಾವ
ಆ ಇದು ಗೊತ್ತಿರ್ಲಿಕ್ಕೆ ಅದು ಒಡೆದೇ ಹೋಗ್ತಿತ್ತು. ಹೋ
ಓ
ಹೇಳ.
ಹೇಳು.
ನನ್ನ ತಂಗಿಯನ್ನ ಪ್ರೀತಿಯಿಂದ ಸಾಕಿ ಸಲಹಿದವ.
ಹಾ, ಅವನ ಶಬ್ದ ಎಲ್ಲ ಹಾಗೆ.
ಮೇಲೆ ಇಟ್ಟರೆ ಇರುವೆ ಕಚ್ಕೊಂಡು ಹೋಗ್ತದೋ,
ಹಾ,
ಹಾ
ಕೆಳಗೆ ಇಟ್ಟರೆ ಕಾಕೆ ಕಚ್ಕೊಂಡು ಹೋಗ್ತದೋ
ಹಾ
ಕಾಕೆ ಕಾಗೆಯೂ ಅಲ್ಲ, ಕಾಕೆ.
ಎನ್ನುವ ರೀತಿಯ
ಹ್ಮ್,
ಹಾ ಓ
ಭಾವ ಗಿಣಿಯಂತಿರುವ ನನ್ನ ತಂಗಿಯನ್ನ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೇನೆ.
ಹಾ
ಅವ್ ಗಿಡಗಾಲ.
ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು,
ಹಾ
ಹಾ, ನೀರಿಲ್ಲದೆ ಹಾಗೆ ಬೇಕಾದ್ರೆ ಹಾಕು, ತೊಂದ್ರೆ ಇಲ್ಲ.
ಇಲ್ಲಪ್ಪ, ಸರಿ.
ಒಳ್ಳೆ ರೀತಿಯಲ್ಲಿ ನೋಡ್ಕೊ ತಂಗಿ.
ಅರಮನೆ ಅಂಗಳದಲ್ಲಿ ಒಟ್ಟಿಗೆ ಆಟವಾಡಿ ಬೆಳೆದವರು ನಾವು.
ಎಲ್ಲಿ ಇಲ್ಲ ಸೂರಜ್ ಗದ್ದೆಗ?
ಅರಮನೆ ಅಲ್ಲ,
ಹಾ, ಅರಮನೆ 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 ಹೌದು.
ನಿನ್ನ ಕಾಲಿಗೆ ನೋವಾಗಬಾರದು ಎನ್ನುವ ಕಾರಣಕ್ಕಾಗಿ ರತ್ನ ಗಂಬಳಿಯನ್ನ ಅರಮನೆ ತುಂಬೆಲ್ಲ ಹಾಸಿದೆವು.
ಹಾ ಹೌದಪ್ಪ.
ಚೆನ್ನಾಗಿ ನಿದ್ದೆಯನ್ನು ಮಾಡಬೇಕು ನೀನು ಎನ್ನುವ ಕಾರಣಕ್ಕಾಗಿ
ಓಣಿಚಿನ ಹಾಸಿ ಕೊಟ್ಟಿಯಾ? ಮತ್ತೆ
ಹಂಸತೂಲಿಕಾ ತಲ್ಪವನ್ನೇ ಹಾಸಿದ್ದೆ.
ಹಾಗೆ ವ್ಯವಸ್ಥೆ ಮಾಡಿದ್ದೆ.
ತಂಗಿ, ಒಬ್ಬರನ್ನ ಮದುವೆಯಾಗಿ ಇನ್ನೊಬ್ಬರ ಮನೆಯನ್ನ ಸೇರ್ತಾ ಇದ್ದೀಯಲ್ಲ ತಂಗಿ,
ಹ್ಮ್ ಎಂತ ಮಾತಾಡ್ತೆ ಮಾರ, ನಿನ್ನ ಮಾತಿಗೆಲ್ಲ ಹೂ ಹಾಕಿದ್ರೆ ಮತ್ತೆ ಆಯ್ತು ತಲೆ ಹಾಳಾದ.
ಏನಾಯ್ತು ಈಗ?
ಒಬ್ಬರ ಮದುವೆ ಆಗಿ ಇನ್ನೊಬ್ರ ಮನೆಗೆ ಹೋಗುದ.
ಹಾಗಲ್ಲ ಪುರೋಹಿತ್ರೆ, ಈ ನನ್ನ ತಂಗಿ ನೋಡಿ ಒಬ್ಬರನ್ನ ಮದುವೆ ಆದ್ಲ, ನಮ್ಮನೆ ಬಿಟ್ಟು ಇನ್ನೊಬ್ರ ಮನೆಗೆ ಹೋಗುದಿಲ್ವಾ?
ಹಾ ಹಾ ಅರ್ರ್ ಎಂತ ಅರ್ಥ ಮಾರ್ರೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತೆ ಹದಿನೈದು ದಿವಸ ಬೇಕು. ಹಾ ಆಯ್ತು ಹೇಳು.
ಹೋದಂತಹ ನೀನು ಗಂಡನನ್ನೇ ಸರ್ವಸ್ವ ಎನ್ನುವ ಹಾಗೆ ತಿಳಿದು
ಹಾ ಹ್ಮ್
ಅವನ ನೆರಳಾಗಿ ನೀನು ಬದುಕನ್ನ ಸಾಗಿಸಬೇಕು.
ಹೌದು. ಹ್ಮ್
ಚಂದಿರನಿಲ್ಲದ ಬಾನು,
ಆ ಏನು ಸಾಹಿತ್ಯ.
ತಾವರೆ ಇಲ್ಲದ ಕೊಳ,
ಆಹಾ
ಹೇನಿಲ್ಲದ ತಲೆ,
ಹಾ
ಕೂದಲಿಲ್ಲದ ಕರಡಿ, ಬೀಜವಿಲ್ಲದ
ಹಾ ಹಾ ಏನದು? ನಂಗೆ ಅದು ಬೇಕು, ಏನಂತ ಬೇಕು?
ಹಣ್ಣು ಪುರೋಹಿತ್ರೆ, ಪರಂಗಿ ಹಣ್ಣು.
ಯಾವ ಹಣ್ಣು? ಅದಕ್ಕೆ ಬೀಜ ಎಲ್ಲಿ ಹೇಳ್ತಾರೆ ನಿನಗೆ?
ಪರಂಗಿ ಹಣ್ಣಲ್ಲಿ ಎಲ್ಲಿ ಬೀಜ ಇರ್ತದೆ
ಇರ್ತದೆ, ನೀನು ನೋಡ್ಲಿಲ್ಲ ಅಷ್ಟೇ.
ಇಲ್ಲಪ್ಪ, ನಾನ್ ತಿನ್ನುವಾಗ ಬೀಜ ಸಿಕ್ಲಿಲ್ಲ.
ಹಾ ಹಾ ನಿಂಗ್ ನಿಂಗ್ ಸಿಗುದಿಲ್ಲ ಬೀಜ. ಕುಳುಂ ಕುಳುಂ ನುಂಗುದಲ್ಲ ನೀನ, ನಿಂಗ್ ಸಿಗುದೇ ಹಾಗೆ. ಹಾ ಹಾ
ತಂಗಿ? ಗಂಡನನ್ನೇ ಸರ್ವಸ್ವ ಎನ್ನುವ ಹಾಗೆ ತಿಳಿದು ಅವನ ಜೊತೆಯಾಗಿ ಬದುಕಬೇಕು.
ಹಾ ಹಾ
ಒಂದೊಮ್ಮೆ ತುಂಬಿದ ಸಂಸಾರವನ್ನ ಸೇರಿದಂತಹ ನಿನಗೆ ಕಷ್ಟ ಉಂಟಾದರೆ, ನೋವುಂಟಾಯಿತು ಅಂತಾದರೆ ಯೋಚನೆ ಮಾಡಬೇಡ ತಂಗಿ, ಅಲ್ಲಿಂದ ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಹಾ ಸ್ವಾಭಾವಿಕ ವಿಷಯ ಅಲ್ಲ ಅದಲ್ಲ. ಹಾ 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 ರಾಗಳೇ ಇಲ್ಲ. ಪ್ರಕರಣ ಅಂತದ್ದು ಹೆಚ್ಚಾಗ್ತಾ ಉಂಟು, ಇವು ಪುಷ್ಟೀಕರಿಸ್ತಾ ಇದ್ದ ಅದಕ್ಕೆ. ಕಷ್ಟ ಆಗಲಿ ಸುಖ ಆಗಲಿ ಸಹಬಾಳ್ವೆ ಮಾಡು ಅಂತ ಹೇಳುದೇ ಬಿಟ್ರೆ ಓಡ್ಬಾ ಹೇಳುದಲ್ಲ.
ಕಷ್ಟ ಆದ್ರೂ ಅಲ್ಲೇ ಹೃದಯ
ಕಷ್ಟ ಆಗುದಿಲ್ವಾ, ಹುಡುಗ ಒಳ್ಳೆವ. ಆಯ್ತು, ಆ ಕಡೆ ಹೋಗಿ ಕಾರ್ಯಕ್ರಮ ಅಂತ ಉಂಟು ಹೇಳ್ತೇನೆ, ಆಯ್ತಾ?
ಒಳ್ಳೆ ರೀತಿ ನೋಡಿ
ಹಾ
ಹಾ, ಇದು ಬ್ರಾಹ್ಮಣ್ರೆ, ಹಾ, ನಿಮ್ಗೆ ಪುರ್ಸೊತ್ತುಂಟ ನಾಳೆ?
ಆಯ್ನು ನಾಳೆ ಇಲ್ಲ.
ನಾಡಿದ್ದು?
ಯೋ, ನಾಡ್ದಂತೂ ಇಲ್ವೇ ಇಲ್ಲ.
ಹೌದಾ? ಅಲ್ಲ, ನಿಮ್ ನನ್ಗೊಂದು ನಿಮ್ಮನೆ ಬರ್ಬೇಕಿತ್ತು.
ಬೇಡ, ನನ್ನ ಸಂಸಾರ ಚೆನ್ನಾಗುಂಟು, ಏನು ಸಮಸ್ಯೆ ಇಲ್ಲ,
ಹಾ, ಹಾಗಾದ್ರೆ ನೀವೇ ನಮ್ಮ ಮನೆಗೆ ಬನ್ನಿ.
ಯಾವ ಕಾರಣಕ್ಕೂ ಬರುವುದಿಲ್ಲ.
ಅಲ್ಲ, ಮತ್ತೆ ನೀವು ನೋಡುದಿಲ್ವಾ?
ಎಂತದ?
ನಂದೊಂದು ಜಾತಕ ನೋಡ್ಲಿಕ್ಕಿತ್ತು.
ಓ, ಮದುವೆ ವಿಷಯ ಹೇಳಿದ ಆವಾಗಲ್ಲ, ಜಾತಿ ನೋಡುದಾದ್ರೆ ಇಲ್ಲ, ದಾರಿ ಮಧ್ಯೆ ಸಿಕ್ಕು ನೋಡಿ ಹೇಳ್ತೆ ಒಂದ್ ದಿವಸ.
ಹೌದು. ಹಾ, ಆಯ್ತು ಸರಿ.
ಹಾ ಹೌದಾ?
ಪುರೋಹಿತ್ರೆ, ಸಂತೋಷವಾಯ್ತು.
ವಾ ಹಾ ಹಾ
ಶೀಘ್ರ ಅತಿ ಶೀಘ್ರವಾಗಿ ನನ್ನ ಕರೆಯನ್ನ ಕೇಳಿ ಇಲ್ಲಿವರೆಗಾಗಿ ಬಂದು ಮದುವೆಯನ್ನ ಚಂದಗಾಣಿಸಿಕೊಟ್ಟವರು ನೀವು.
ಹಾ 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 ಏ, ನಿಮ್ಮ ಧನ್ಯವಾದ ನಮ್ಮ ಹೊಟ್ಟೆ ತುಂಬುವುದಿಲ್ಲ, ನಾವಾಗ ಕೇಳುವುದಲ್ಲ, ಪುರೋಹಿತರಿಗೆ ಮರ್ಯಾದೆ ಕೊಡ್ಬೇಕು.
ಧನ್ಯವಾದಗಳೊಂದಿಗೆ ಮತ್ತೆ ಸಿಗುವ. ಮತ್ತೆ ಹಾ, ಯಾರಲ್ಲಿ ಬ್ರಾಹ್ಮಣರು ಬರ್ತಾರೆ, ಮುಷ್ಟಿ ಬಿಗಿದು ಬಿಗಿದು ಕೊಡಿ.
ಹಾ ಹಾ, ಬೇಡ, ನನ್ನ ಧರ್ಮಾರ್ಥ ಸೇವೆ ಇವತ್ತು ಬೇಡ, ಒಂದು ಹಣೆ ಬೇಡ.
ಹಾಗೆಲ್ಲ ಪುರೋಹಿತರೆ ಲೆಕ್ಕ ಮಾಡುವುದು ಬೇಡ, ಕಡಿಮೆ ಬಿತ್ತಂತ ಯೋಚನೆ ಮಾಡುವುದು ಬೇಡ.
ಮತ್ತೆ ಬಾಚಿ ಕೊಡಿ. ಹೌದಂತೆ. ಹಾ
ನೆಲಮಾಳಿಗೆಯಲ್ಲಿ ಮೂರು ಕೊಪ್ಪರಿಗೆ ಉಂಟು, ಎಬ್ಬಿಸಿ ಪುರೋಹಿತರು ಬಂದು ಬೀಳ್ತಾರೆ, ಮಣ್ಣಾಕಿ ಮುಚ್ಚಿಬಿಡಿ.
ಸರಿ. ಹಾ ಹಾ, ರಗಳೆ ಬೇಡ, ಅಲ್ಲೇ ಮುಚ್ಚಿ.
ಹಾಗಲ್ಲ, ಬ್ರಾಹ್ಮಣರು ಬಂದು ಬಿದ್ದಾರೂ
ಮೊದಲೇ ಮಣ್ಣಾಕಿ ಹೊಂಡವನ್ನು ಮುಚ್ಚಿ.
ಎಲ್ಲ ಊಟ ಮಾಡ್ಕೊಂಡೇ ಹೋಗ್ಬೇಕು.
ಹಾಗೆ ಆಗ್ಲಿ, ಹಾಗೆ ಆಗ್ಲಿ.
ಹೋಗಿ ನೋಡುವೇನದು ವೇಗದೊಳಗೈತರಲು.
ನನ್ನ ಹಾಗೆ ಹೋಗೆ.